ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಮುಖ್ಯವಾಗಿ ತೊಗರಿ ಎಷ್ಟು ರೇಟು ನಡೆದಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು subscribe ಆಗಿಲ್ಲಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು like ಮಾಡಿ, share ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿ 2992 ತೊಗರಿ ಚೀಲಗಳೆಂಬುದು ಟೆಂಡರಿಂಗ್ ಆಗಿವೆ. ಕಲಬುರಗಿ ಮಾರ್ಕೆಟಲ್ಲಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 11,625, ಹೆಚ್ಚಿನ ಬೆಲೆ 12,750 ರೂಪಾಯಿ ರೇಟ್ ಎಂಬುದು ಕಲಬುರಗಿ ಮಾರ್ಕೆಟಲ್ಲಿ ಗರಿಷ್ಠ ರೇಟ್ ಎಂಬುದು ಹೋಗಿದೆ ತೊಗರಿ. ಇನ್ನು ಮಧ್ಯಸ್ಥ ಬೆಲೆ 12,409. ಗದಗ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ 6,239 ರೂಪಾಯಿ ರೇಟ್ ಎಂಬುದು ಗದಗ ಮಾರುಕಟ್ಟೆಯಲ್ಲಿ ತೊಗರಿ ರೇಟ್ ಎಂಬುದು ನಡೆದಿದೆ. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ 18 ತೊಗರಿ ಚೀಲ ಟೆಂಡರಿಂಗ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 11,600, ಹೆಚ್ಚಿನ ಬೆಲೆ 12,550 ರೂಪಾಯಿ ರೇಟ್ ಎಂಬುದು ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಗರಿಷ್ಠ ರೇಟ್ ಎಂಬುದು ನಡೆದಿದೆ. ಇನ್ನು ಮಧ್ಯಸ್ಥ ಬೆಲೆ 12,400. ಯಾದಗಿರಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 412 ತೊಗರಿ ಚೀಲಗಳೆಂಬುದು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲಿಗೆ 11,112, ಹೆಚ್ಚಿನ ಬೆಲೆ 12,760, ಮಧ್ಯಸ್ಥ ಬೆಲೆ 12,559. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 176 ತೊಗರಿ ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 7,079, ಹೆಚ್ಚಿನ ಬೆಲೆ 12,609, ಮಧ್ಯಸ್ಥ ಬೆಲೆ 9,669. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ತೊಗರಿ 11 ಕ್ವಿಂಟಲು ತೊಗರಿ ಚೀಲಗಳು ಟೆಂಡರಿಂಗ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 2,550 ರೂಪಾಯಿ, ಹೆಚ್ಚಿನ ಬೆಲೆ 7,359, ಮಧ್ಯಸ್ಥ ಬೆಲೆ 6,556. ನಾವು ತೊಗರಿ ಬೆಲೆಗಳನ್ನು ಅಂತಿಮವಾಗಿ ರೇಟುಗಳನ್ನು ಗಮನಿಸಿದರೆ ಯಾದಗಿರಿ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ ತೊಗರಿ ಬೆಲೆ 12,760 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಅದೇ ವಿಧವಾಗಿ ಕಲಬುರಗಿ ಮಾರ್ಕೆಟಲ್ಲಿ ಸಹ ಅತ್ಯಧಿಕವಾಗಿ 12,750 ರೂಪಾಯಿ ರೇಟ್ ಎಂಬುದು ಗರಿಷ್ಠ ರೇಟು ಹೋಗಿದೆ.
ಇನ್ನು ಬಸವ ಕಲ್ಯಾಣ ಮತ್ತು ರಾಯಚೂರು ಮಾರ್ಕೆಟಲ್ಲಿ ಸಹ ತೊಗರಿ ಒಳ್ಳೆಯ ರೇಟು ಹೋಗಿದೆ ಅಂತ ಹೇಳ್ಬೋದು. ನಮ್ಮ ಚಾನಲ್ವನ್ನು subscribe ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಸ್ನೇಹಿತರೆ, ಮತ್ತು ವಿಡಿಯೋವನ್ನು like ಮಾಡಿ. ವಿಡಿಯೋವನ್ನು like ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ವಿಡಿಯೋ ಅನ್ನೋದು ರಿಕಮೆಂಡೇಷನ್ ಮತ್ತು ಸಜೆಷನ್ ಅನ್ನೋದು ಆಗುತ್ತದೆ. ಆದ್ದರಿಂದ ಸ್ನೇಹಿತರೆ, ತಪ್ಪದೇ ವಿಡಿಯೋವನ್ನು like ಮಾಡಿ, share ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.